ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಓಂ ಭೋದೇನೋ ಭವತು ನಾಟಕವೇ ಗುರುಭ್ಯೋ ನಮಃ. ಏಕದಂತಾಯ ತನ್ನೋ ಪ್ರಚೋದಯಾತ್ ಸಿದ್ಧಾಯ ನಮಃ ಶಿವಾಯ. ಏಕದಂತಾಯ ತಾದಾಯ ಶಿವಾಯ ನಮಃ ಶಿವಾಯ ಗುರುಭ್ಯೋ ನಮಃ. ಓಂ ಕೋಟೇಶ್ವರ ಸ್ವಾಮಿ ಆಸನ ಸಮರ್ಪಯಾಮಿ ಗುರುಭ್ಯೋ ನಮಃ. ಮಂಗಳಾಸನ ಸಮರ್ಪಯಾಮಿ ಪೂಜಾಂ ಕರಿಷ್ಯೆ. ಏಕದಂತಾಯ ತನ್ನೋ ಪ್ರಚೋದಯಾತ್ ಸಿದ್ಧಾಯ ನಮಃ ಶಿವಾಯ.
ವರುಣ ವಿಧಾನಸಭಾ ಕ್ಷೇತ್ರದ ತುಮ್ನೇಳೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮರಡಿಹುಂಡಿ ಗ್ರಾಮದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರಿಗೆ ಒಳ್ಳೆಯದಾಗಲಿ, ಏನು ಈ ಮೂಡ ಕೇಸ್ದು ಇವತ್ತು ದಾವೆ ಹೂಡ್ತಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಆ ಕೇಸು ಸಿದ್ದರಾಮಯ್ಯ ಪರ ಆಗಲಿ ಅಂತೇಳಿ ನಾವು ವಿಶೇಷ ಪೂಜೆ ಮಾಡುವ ಮೂಲಕ ಮತ್ತು ಸ್ವಾಮಿ ಶ್ರೀ ದಳಕಾರೇಶ್ವರ ಸ್ವಾಮಿ ಸನ್ನಿಧಿ ಮತ್ತು ಶ್ರೀ ನಾಗೇಶ್ವರ ಸ್ವಾಮಿ ಸನ್ನಿಧಿಲಿ ಉರುಳು ಸೇವೆಯನ್ನು ಕೂಡ ಮಾಡಿದ್ದೀವಿ. ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಈ ಕೇಸ್ನಿಂದ ಪಾರಾಯ್ತಾರೆ ಅನ್ನೋದು ನಂಬಿಕೆ ಇದೆ, ನಂಬಿಕೆ ಇದೆ ಮತ್ತು ಪಾರಾಗ್ತಾರೆ. ಅವ್ರದ್ದು ಏನು ಇದ್ರ ಪಾತ್ರ ಇಲ್ಲ ಮೂಡದಲ್ಲಿ ಅಂತ ನಮ್ಮ ನಂಬಿಕೆ ಮತ್ತು ಅಚಲವಾದ ನಂಬಿಕೆ. ಈ ಬಿ ಜೆ ಪಿಯವರು ಸುಳ್ಳು ಭರವಸೆಗಳು ಮತ್ತು ಜೆ ಡಿ ಎಸ್ನವರು ಸುಳ್ಳು ಸುಳ್ಳು ಹೇಳಿ ಈ ರೀತಿ ಮಾಡೋದನ್ನ ನಿಲ್ಲಿಸಬೇಕು. ಮಾನ್ಯ ಘನತೆವೆತ್ತಿಯ
ಒಂದ್ ಎರಡು ಸತಿ ಅತ್ತ ಗುಳ್ಳಿ ಇತ್ತ ಗುಳ್ಳಿ ದಬಕಂದು ಇತ್ತ ಗುಳ್ಳು ಶ್ರೀಕಂಠ ಉಳ್ಳು ಶ್ರೀಕಂಠ ಮೊದ್ಲು ಕೇಳು ಉಳ್ಳ.
ನೋಡಿ.
ಉಳ್ಳ.
ಹ್ಞೂ.
ಜನನಾಯಕ ಜೈ.
ಹಾಂ, ಏನು ಹೇಳು.
ಜನನಾಯಕ ಒಳ್ಳೇದ್ ಮಾಡ್ಲಿ ನಮ್ಮ ತದೆಯಪ್ಪ ಕಾಳಮ್ಮ
ಹಾಂ,
ಅವನ ಒಬ್ಬಂದೇ ಅವನ ಒಬ್ಬದೇ ಪೇಪರ್ ಬರ್ಬೇಕು.
ದಾಳ್ಕಾರ. ಹಾಂ ಹಾಂ ಒಳ್ಳೇದ್ ಮಾಡ್ಲಿ ನಮ್ಮ ತದೆಯಪ್ಪ ಕಾಳಮ್ಮ ಜೈ.
ಯಾರಿಗೆ?
ನಮ್ಮ ಸಿದ್ದರಾಮಯ್ಯಪ್ಪನಿಗೆ.
ಘನತೆವೆತ್ತ ರಾಜ್ಯಪಾಲ ಸ್ಥಾನದಲ್ಲಿ ಕೂರಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸಿರ್ತಂಥ ರ ಕರ್ನಾಟಕದ ರಾಜ್ಯಪಾಲ ಗೆಹ್ಲೋಟ್ ಅವರು ಕೇಂದ್ರದ ಕೈಗೊಂಬೆಯಾಗಿ ಕೇಂದ್ರದ ಸೂಚನೆ ಮೇರೆಗೆ ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಟ್ಟು ಬಹುಮತ ಇರೋಂಥ ಸರ್ಕಾರನ ಅಸ್ಥಿರಗೊಳಿಸೋಕ್ಕೆ ವಿರೋಧ ಪಕ್ಷದವರ ಜೊತೆ ಕೈಗೂಡಿಸಿ ಕೆಲಸ ಮಾಡ್ಕಂಥ ನಿಟ್ಟಿನಲ್ಲಿ ರಾಜಭವನವನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯ ಅವರ ರಾಜ ರಾಜ ರಾಜೀನಾಮೆ ಅಲ್ಲ, ಗೆಹ್ಲೋಟ್ ಅವ್ರ ರಾಜೀನಾಮೆ ಕೊಟ್ಟು ಕರ್ನಾಟಕ ಬಿಟ್ಟು ತೊಲಗಬೇಕು ಅಂತ ಹೇಳಿ ಇವತ್ತು ಅವರು ಮಾಡಕ್ಕಂಥ ಕೆಲಸವನ್ನು ಖಂಡಿಸ್ತಾ ಇದ್ದೀವಿ.
ರಾಜ್ಯಪಾಲರು ನೋಟಿಸ್ ಕೊಟ್ಟಿರೋದು ತಪ್ಪು. ಅವ್ರೇನು ಕಾಣದಂತೆ ನೋಟಿಸ್ ಕೊಟ್ಟಿರೋದು ಭಾಳ ತಪ್ಪು. ಇವರು ಅದನ್ನು ಏನಾಗಿರೋದು ಮೂಡ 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 ಅಂತ ಮೂಡ ಏನಾಗಿರೋದು ಮೂಡ ಮೂಡ ಸರ್ಕಾರನ ಲೂಟಿ ಮಾಡೋ ಪರಿಷ್ಕರಣೆ ಸಾಹೇಬ ಏನಿಲ್ಲಲ್ಲ. ಅವರ ಮಿಸ್ಸಸ್ಗೆ ಜಮೀನು ಅವ್ರ ಅಣ್ಣ ಆದಂಥ ಬರ್ಕೊಡೋದು ಜಮೀನು ಕೊಂಡೋಗಿ ಆ ಜಮೀನು ಕಳ್ಕೊಂಡಾಗ ಇವರು ಮೂಡೋದಿಂದ ಸೈಟ್ ಕೊಟ್ಟಿದ್ರೆ ಮೂಡೋದ್ರ ಬರ್ಕೊಡೋದು ಕೇಳಿದ್ರೆ ಅವರು ಹಾಂ ಅವ್ರ ಜಮೀನು ಏನು ಸಾಧನ ಬರ್ಕೊಡ್ಬೇಕಾಯ್ತು ಇವರು. ಇಲ್ಲ ನಮ್ಗೆ ಬೆಳ ಭಾಳ ಅಂತದ ಬರ್ಕೊಡು ಅಂತ ಕೇಳಿಲ್ಲ. ಮಾಡಿದವರು ಇವರೇ, ಎಲ್ಲ ಮಾಡಿದವರು ಇವರೇ, ಈಗ ಪ್ರತಿಭಟನೆ ಮಾಡ್ತಾ ಇರೋರು ಇವರೇ, ಎಲ್ಲ ಇವರೇ ಮಾಡ್ತಾ ಇರೋದ್ರೆ ಬಿ ಜೆ ಪಿ ಮಾಡ್ತಾ ಇರೋದಲ್ಲ ಇದನ್ನು.
ಸಾಹೇಬ್ರದ್ದು ಏನೂ ಇದಿಲ್ಲ ಅಂತ ನಿಮ್ದು ಹೇಳ್ತಿರೋದು.
ಸಾಹೇಬ್ರದ್ದು ಏನೂ ಇಲ್ಲ ಇದರಲ್ಲಿ, ಇವರೇ ಪಾತ್ರ ಇಲ್ಲ.
ಹ್ಞೂ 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 ಹ್ಞೂ.
ಬೊಮ್ಮಾಯಿ ಕಾಲದಾಗಿರೋದೇ ಪಾತ್ರ ಇದು, ಬೊಮ್ಮಾಯಿ ಕಾಲದಲ್ಲಿ ಆಗಿರೋದು. ಸಾಹೇಬ್ರದ್ದು ಏನು ಇಲ್ಲವೇ ಇಲ್ಲ. ಬೊಮ್ಮಾಯಿ ಕೈ ಸೈಟು ಕೇಳಿರಲ್ಲ, ಅವರೇ ಸೈಟ್ ಕೊಡೋದು ಬಿ ಜೆ ಪಿಯವರು.